ಹೊನ್ನಾವರ ತಾಲೂಕಿನ ಶರಾವತಿ ಪತ್ತಿನ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಗೆ ಅಧ್ಯಕ್ಷರಾಗಿ ರಾಜೇಶ್ ಸಾಳೆಹಿತ್ತಲ್, ಉಪಾಧ್ಯಕ್ಷರಾಗಿ ಉಲ್ಲಾಸ್ ನಾಯ್ಕ್ ಗುರುವಾರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆಯ್ಕೆ ನಂತರ ನಡೆದ ಸಮಾರಂಭದಲ್ಲಿ ಅಧ್ಯಕ್ಷ ರಾಜೇಶ್ ಸಾಳೆಹಿತ್ತಲ್ ಮಾತನಾಡಿ, ಒಂದ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸಂಘ ಸ್ಥಾಪನೆಯಾಗಿ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ಐದು ವರ್ಷದ ಅವಧಿಯಲ್ಲಿ ಸಂಘದ ಆರ್ಥಿಕ ಚಟುವಟಿಕೆ ಹೆಚ್ಚಿಸಿ ಇನ್ನಷ್ಟು ಲಾಭ ಹೊಂದಲು ಎಲ್ಲರ ಸಹಕಾರದ ಮೇರೆಗೆ ಪ್ರಯತ್ನ ನಡೆಸುವ ವಿಶ್ವಾಸ ವ್ಯಕ್ತಪಡಿಸಿದರು. ನಿಕಟಪೂರ್ವ ಅಧ್ಯಕ್ಷ ರಾಜು ನಾಯ್ಕ್ ಅಧ್ಯಕ್ಷರಾಗಿದ್ದಾಗ ಶರಾವತಿ ಪತ್ತಿನ ಸಹಕಾರ ಸಂಘದ ಎರಡು ಶಾಖೆಗಳನ್ನು ಆರಂಭಿಸಲಾಗಿತ್ತು. ಈಗ ತನ್ನ ಅವಧಿಯಲ್ಲಿ ಇನ್ನೆರಡು ನೂತನ ಶಾಖೆಗಳನ್ನು ಆರಂಭಿಸುವುದಾಗಿ ತಿಳಿಸಿದರು. ಉಪಾಧ್ಯಕ್ಷ ಉಲ್ಲಾಸ್ ನಾಯ್ಕ್ ಮಾತನಾಡಿ, ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಸಂಘವನ್ನು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಪಥದತ್ತ ಮುನ್ನಡೆಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ನಿಕಟಪೂರ್ವ ಅಧ್ಯಕ್ಷ ರಾಜು ನಾಯ್ಕ್ ಮಾತನಾಡಿ, ಹತ್ತು ವರ್ಷದಿಂದ ನಿರ್ದೇಶಕರಾಗಿ ಸಂಘದ ಏಳ್ಗೆಗೆ ಶ್ರಮಿಸಿದ್ದೇನೆ. ನನ್ನ ಅವಧಿಯಲ್ಲಿ ಎರಡು ಶಾಖೆ ಆರಂಭವಾಗಿದ್ದು, ಸಂಶಿ ಹಾಗೂ ಮಿರ್ಜಾನ್ ಭಾಗದಲ್ಲಿ ಮುಂದಿನ ಅವಧಿಯಲ್ಲಿ ನೂತನ ಶಾಖೆ ಆರಂಭಿಸಲು ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು. ರಾಜೇಶ್ ಸಾಳೆಹಿತ್ತಲ್ ಐದನೇ ಸಲ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದು, ಈ ಹಿಂದೆ ಉಪಾಧ್ಯಕ್ಷರು ಆಗಿದ್ದರು. ಇವರ ತಂದೆ ವಿನಾಯಕ್ ಸಾಳೆಹಿತ್ತಲ್ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದರು. ಉಲ್ಲಾಸ್ ನಾಯ್ಕ್ ಎರಡನೇ ಸಲ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಈ ಬಾರಿ ಆಯ್ಕೆಯಾದ ಉಳಿದ ನಿರ್ದೇಶಕರಾಗಿ ಉದಯ್ ಶಿವ ನಾಯ್ಕ್, ಜನಾರ್ದನ್ ಚನ್ನಪ್ಪ ನಾಯ್ಕ್, ಮೋಹನ್ ಕೇಶವ್ ನಾಯ್ಕ್, ಮಂಜುನಾಥ್ ರಾಮದಾಸ್ ನಾಯ್ಕ್, ರವೀಂದ್ರ ಮಹಾಬಲೇಶ್ವರ್ ನಾಯ್ಕ್, ಲಕ್ಷ್ಮೀ ನಾರಾಯಣ್ ಶೇಷಗಿರಿ ಸಾಳೆಹಿತ್ತಲ್, ಸುಧಾಕರ್ ಅಣ್ಣಪ್ಪ ನಾಯ್ಕ್, ರಾಜು ಮಂಜುನಾಥ್ ನಾಯ್ಕ್, ಓಲ್ವಿನ್ ಲೂಯಿಸ್ ಡಿಸಿಲ್ವಾ, ಗೀತಾ ವಿನಾಯಕ್ ವಂದೂರ್ಕರ್, ಮುಕ್ತಾ ಗಣಪತಿ ನಾಯ್ಕ್, ರಾಘವೇಂದ್ರ ರಾಮದಾಸ್ ಹೊನ್ನಾವರ್ ಆಗಿದ್ದಾರೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ವಿವಿಧ ಸಂಘಟನೆಯವರು, ಸಾರ್ವಜನಿಕರು ಅಭಿನಂದಿಸಿದರು. ಸಂಘದ ವ್ಯವಸ್ಥಾಪಕ ಯೋಗೀಶ್ ನಾಯ್ಕ್ ವಂದಿಸಿದರು.
ಆ, ಹಾ, ಒಂದು ನಿಮಿಷ.
ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಕೋಡ್, ಹೊನ್ನಾವರ್.
ರೈಟ್. ಉದಯನ ಸ್ಮೈಲ್. ವೇಟ್. ಸ್ವಲ್ಪ ಕೈ ಈ ಕಡೆ ನೋಡಿ ಸರ್. ಓಕೆ. ಓಕೆ. ಈ ಕಡೆ ಸರ್, ಇಲ್ಲಿ ನೋಡಿ. ಒಂದು ಒಂದು ನಿಮಿಷ. ವೇಟ್ ವೇಟ್ ಆಗಿದೆ.
ನೆಕ್ಸ್ಟ್ ಇಯರ್ ಎಲೆಕ್ಷನ್ ಇಲ್ಲ, ಮೂರು ವರ್ಷಗಳ.
ಓಕೆ.